ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪಕ್ಕದಲ್ಲಿ ನೂತನ ಕೊಠಡಿ ಹೆಸರಿನಲ್ಲಿ ಕಾಲೇಜಿನ ಗೇಟ್ ಮುಚ್ಚುತ್ತಿರುವುದಕ್ಕೆ ಸಿಐಟಿಯು ಮುಖಂಡರಾದ ಶೇಕ್ಷಖಾದ್ರಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರ ಮಾಡುವ ಎಲ್ಲ ಕೆಲಸಗಳಿಗೆ ಸ್ವಾಗತ. ಆದರೆ ನೂತನ ಕೊಠಡಿ ಹೆಸರಿನಲ್ಲಿ ಶಾಲೆಯ ಕಾಂಪೌಂಡ್ ಮುಚ್ಚುತ್ತಿರುವುದು ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಅನುಕೂಲ ಇಲ್ಲ. ಶಾಲೆಯ ಮುಖ್ಯದ್ವಾರ ರಾಜ್ಯ ಹೆದ್ದಾರಿಯಲ್ಲಿದ್ದು, ಅಭಿವೃದ್ಧಿ ಹೆಸರಿನಲ್ಲಿ ಹೆದ್ದಾರಿಯ ಹಿಂಭಾಗದಲ್ಲಿರುವ ಕಾಲೇಜಿನ ಕಾಂಪೌಂಡ್ ಮುಚ್ಚುತ್ತಿರುವುದು ವಿದ್ಯಾರ್ಥಿಗಳಿಗೆ ಯಾವುದೇ ಪ್ರಯೋಜನವಿಲ್ಲ ಎಂದರು.
ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಆವರಣದಲ್ಲಿ ಸುಮಾರು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಆರ್ ಎಮ್ ಎಸ್, ಆಮೇಲೆ ಕೇಂದ್ರೀಯ ವಿದ್ಯಾಲಯ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಬಾಲಕರ ಪ್ರೌಢಶಾಲೆ ಮತ್ತು ಬೇರೆ ಬೇರೆ ಹಾಸ್ಟೆಲ್ಗಳು, ಸುಮಾರು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಸುಮಾರು ಒಂದು ಒಂಬತ್ತು ಎಕರೆ ಜಾಗದಲ್ಲಿ ಇಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳು ನಡೆದಾವ ಮತ್ತು ಒಳ್ಳೆಯ ರೀತಿಯ ಒಂದು ಎಜುಕೇಷನ್ಗೆ ಇದು ಒಂದು ಸ್ಥಳ. ಆದರೆ ಇತ್ತೀಚೆಗೆ ಇಲ್ಲಿ ಒಂದು ಬಾಲಕಿಯರ ಬೋಧನಾಲಯ ಅಂಥೇಳಿ ಒಂದು ಕಟ್ಟಡ ಕೆಲಸ ಪ್ರಾರಂಭ ಆಗ್ಯದ. ಸಮಸ್ಯೆ ಆಗಿರೋದೇನೆಂದರೆ ಕಟ್ಟಡದ ಅವಶ್ಯಕತೆ ಅದ ಮತ್ತು ಇಲ್ಲಿ ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳು ಆಗಬೇಕು. ಆದರೆ ಇಲ್ಲಿ ಒಂದು ರಾಜ್ಯ ಹೆದ್ದಾರಿ, ರಾಯಚೂರು ಟು ಸಿಂಧನೂರು ಒಂದು ರಾಜ್ಯ ಹೆದ್ದಾರಿಗೆ ಒಂದು ಮುಖ್ಯ ದ್ವಾರ ಅದ. ಎರಡನೆಯದು ದಕ್ಷಿಣಕ್ಕೆ ಒಂದು ಹೆಗಡೆ ಫಾರ್ಮ್ಗೆ ಹೋಗುವಂಥ ದಾರಿ ಅದ, ಅಲ್ಲಿ ಒಂದು ದೊಡ್ಡ ಗೇಟ್ ಅದ. ಇವು ಎರಡೂ ಗೇಟುಗಳು ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆದಾಗ ಅಥವಾ ಇಲ್ಲಿಯ ವಿದ್ಯಾರ್ಥಿಗಳು ಒಂದೇ ಸಲ ಹೊರಗಡೆ ಹೋಗಬೇಕಾಗಿತ್ತಂದರೆ ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಅಂತೇಳಿದರೆ ಈ ಹೆಗಡೆ ಫಾರ್ಮ್ಗೆ ಹೋಗಿರುವಂಥ ರಸ್ತೆ ಏನ ಗೇಟ್ ಏನದ ಅದು ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಆಗ್ಯದ. ಆದರೆ ಇನ್ನೊಂದು ಗೇಟ್ ಏನು ರಾಯಚೂರು ಟು ಸಿಂಧನೂರು ಹೆದ್ದಾರಿಗದ, ಅದು ಭಾಳ ಸುರಕ್ಷಿತವಾಗಿರುವಂತಹ ಗೇಟಲ್ಲ. ಅದು ಒಂದು ಹೆದ್ದಾರಿ ಆಗಿರೋದ್ರಿಂದ ಭಾಳಷ್ಟು ವಾಹನಗಳ ಓಡಾಟ ಅಲ್ಲಿ ಆಗ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಒಂದೇ ಸಲ ಅಲ್ಲಿಗೇನಾದರೂ ಹೋಗೋದಕ್ಕೆ ಪ್ರಯತ್ನ ಮಾಡಿದರೆ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಬಹಳ ಇದ್ದಾವೆ. ಹೀಗಾಗಿ ಅದು ಒಂದು ಸುರಕ್ಷಿತವಾಗಿರುವಂತಹ ಒಂದು ಗೇಟ್ ಅಲ್ಲ.